ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನಾನು ನನ್ನ ಶ್ರೀಮತಿ ಬಂದು ನಾನು ಓದಿದ ಶಾಲೆಯಲ್ಲಿ, ಬೆಳೆದ ಶಾಲೆಯಲ್ಲಿ, ನನ್ನನ್ನು ಬೆಳೆಸಿದ ಶಾಲೆಯಲ್ಲಿ, ಅಕ್ಷರ ಕಲಿಸಿದ ಶಾಲೆಯಲ್ಲಿ, ಅಕ್ಷರದಿಂದ ಬದುಕನ್ನೇ ಕಟ್ಟಿಕೊಡ್ಬೋದು ಅಂತ ಹೇಳಿಕೊಟ್ಟ ಶಾಲೆಯಲ್ಲಿ ಮತದಾನ ಮಾಡಿದ್ದೀನಿ.
ಕಾರ್ಡ ಹೇ ಬಾಲೆ, ಅಹಂ ಪ್ರೇಮಂ ಕರೋಮಿ ತನ್ಮಯ ಅನುರಕ್ತ ಅಸಿಪ್ರಿಯೆ.
ಏನಪ್ಪ ಹಂಗಂದ್ರೆ? ಹಾ, ಏನ ಹಂಗಂದ್ರೆ?
ಇದು ಏಳೇಳು ಜನುಮದ ಲವ್, ನೀನು ಆಗಿಂದ ನೀನೆ ನನ್ನ ಠೌ.
ಅಯ್ಯಯ್ಯಪ್ಪ. ಅಪ್ಪ ತಂದೆ, ನಿನ್ ನಡ್ಮನೆಗೆ ನಮಸ್ಕಾರ, ನಡಿಯಪ್ಪ.
ಇದೇ ಶಾಲೆಯಲ್ಲಿ ನಾನು ಲಾಸ್ಟ್ ಟೈಮ್ ವೋಟ್ ಹಾಕಿದೆ. ನಾನು ಎಮ್ ಎಲ್ ಎ ಆಗಿ ವಿಧಾನಸೌಧಕ್ಕೆ ಹೋಗಿದ್ದೀನಿ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನಾನು ಸುಧಾಕರ್ ಅವರು ನನಗೆ ರಾಜಕೀಯ ವಿರೋಧಿ ಅಷ್ಟೇ, ನಮ್ಮೂರು ಹುಡುಗ, ಇವೆರಡೂ ಬೇರೆ ಬೇರೆ. ಈಗಲೂ ಸುಧಾಕರ್ ಅವರು ರಾಜಕೀಯ ಬಿಟ್ಟು ಹೋಗ್ಲಿ, ನಾನು ಅವ್ರ ಬಗ್ಗೆ ಮಾತಾಡೋದು ನಿಲ್ಲಿಸ್ಬಿಡ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ರಾಜಕೀಯದಲ್ಲಿ ಇದ್ಮೇಲೆ ಇವೆಲ್ಲ ಇರುತ್ತಲ್ಲ, ಅವ್ರವ್ರ ಐಡಿಯಾಲಜಿ ಅವ್ರು ಇರುತ್ತಲ್ಲ. ನಾನು ನಿಮ್ಮನ್ನು ಬೈತೀನ, ಇವ್ರನ್ನ ಬೈತೀನ, ಇವ್ರನ್ನ ಬೈತೀನ. ರಾಜಕಾರಣದಲ್ಲಿದ್ದಾಗ ಪರಸ್ಪರ ಕಿತ್ತಾಟ ಇದ್ದೇ ಇರುತ್ತೆ. ಸೊ ಒಂದೇ ಬೂತಲ್ಲಿ ಪೋಲಿಂಗ್ ಆಯಿತು. ನೋಡೋಣ, ನಾವು ಗೆದ್ದೇ ಗೆಲ್ತೀವಿ. ಇದು ಕಾಂಗ್ರೆಸ್ ಭದ್ರಕೋಟೆ ಸರ್, ಕಾಂಗ್ರೆಸ್ ಭದ್ರಕೋಟೆ. ಅಷ್ಟು ಈಸಿಯಾಗಿ ಬೇರೆ ಪಕ್ಷ ಇಲ್ಲಿ ಬರಲ್ಲ.
ಒಂದ್ ಸಾರಿ ಎರಡ್ ಸಾರಿ ಸರಿ ಇರ್ತದೆ, ಪದೇ ಪದೇ ಮಾಡಕ್ ಹೋಗ್ಬಾರ್ದು. ನೀನೇ ಚಿಲ್ಲಾಗ್ಬಿಡ್ತೀಯ ಆಮೇಲೆ.
ನಾನು ನಿನ್ನೆ ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿರೋನು, ಇವತ್ತು ನಾನು ನಿದ್ದೆ ಮಾಡಿಲ್ಲ. ಚುನಾವಣೆ ಒಂದು ದಿನ ಮುಂಚೆ ಪ್ರತಿ ಲೀಡ್ರನ್ನ ಭೇಟಿ ಮಾಡೋದು ಎಷ್ಟು ಕಷ್ಟ, ಪ್ರತಿಯೊಬ್ಬರನ್ನು ಮಾತಾಡೋದು ಎಷ್ಟು ಕಷ್ಟ ಅನ್ನೋದು ಗೊತ್ತು. ಇವತ್ತು ಸಂಜೆ ಪೋಲಿಂಗ್ ಮುಗಿದ ಮೇಲೆ ರೆಸ್ಟ್ಗೆ ಹೋಗೋದು. ಈ ಸ್ಟ್ರಗಲ್ ಇರುತ್ತೆ ಸರ್. ಸುಮ್ಮ ಸುಮ್ಮನೆ ಗೆದ್ದ ಮೇಲೆ ನಾನು ಈಗಲೂ ಮಂಚನಹಳ್ಳಿಯಿಂದ ಬಂದೆ, ಎಲ್ಲ ಮುಖಂಡರನ್ನ ಮಾತಾಡಿಸ್ಕೊಂಡು, ದೊಡ್ಡ ದೊಡ್ಡ ಲೀಡರ್ಸ್ನ ಮಾತಾಡಿಕೊಂಡು, ಕೊನೆ ಗಳಿಗೆಯ ಒಂದು ಇರುತ್ತೆ ಸರ್. ಸುಮ್ಮನೆ ಅದೃಷ್ಟದಿಂದ ಗೆದ್ದೋದ್ರು ಲಕ್ ಅಂತೆಲ್ಲ ಅನ್ಕೊಳಕ್ಕಾಗಲ್ಲ. ಒಂದು ಸಾವಿರ ಓಟ್ ಬರ್ಬೋದು ಲಕ್ಕಿಂದ, ನನಗೆ ಎಂಬತ್ತೇಳು ಸಾವಿರ ಓಟ್ ಸರ್ ಬಂದಿರೋದು. ಇವತ್ತು ರಕ್ಷಾ ಅವ್ರಿಗೆ ಗೆಲ್ಲಕ್ಕೆ ಏಳುವರೆ ಲಕ್ಷ ಓಟ್ ಬೇಕು ಸರ್. ಏಳುವರೆ ಲಕ್ಷ ಓಟ್ ತೆಗಿಬೇಕು ಅಂದರೆ ಸ್ಟ್ರಾಟಜಿ ಹೆಂಗಿರುತ್ತೆ ಹೇಳಿ? ನಾವು ಹೇಳೋದು, ನಾವು ಯುದ್ಧ ಹೆಂಗೆ ಮಾಡ್ತೀವಿ ಅಂತ ಯಾರಿಗೂ ಹೇಳಬಾರ್ದು, ಕಾಪಿ ಮಾಡಿಬಿಡ್ತಾರೆ. ನೋಡಿ, ಲಾಸ್ಟ್ ಟೈಮ್ ನೀವು ಒಂದು ನೋಡಿ, ನಾನು ಹೆಂಗೆ ಎಲೆಕ್ಷನ್ ಮಾಡಿದ್ನೋ, ಈ ಸಲ ಸುಧಾಕರ್ ಅವ್ರು ಅದನ್ನೇ ಫಾಲೋ ಮಾಡ್ತಿದ್ದಾರೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಆಟೋ ಓಡ್ಸಕ್ಕೆ ಹೋಗ್ತಾರೆ, ದಲಿತರ ಮನೆಯಲ್ಲಿ ಯಾವತ್ತೂ ಅವ್ರು ಊಟ ಮಾಡಿದವರೆಲ್ಲ ಮಾಡಕ್ಕೆ ಹೋಗ್ತಾರೆ, ಕಾಲಿಗೆ ನಮಸ್ಕಾರ ಹಾಕ್ತಾರೆ, ಶೇಕ್ ಹ್ಯಾಂಡ್ ಕೊಡ್ತಿರ್ಲಿಲ್ಲ ಅಲ್ವಾ? ಎಷ್ಟೆಲ್ಲ ಬದಲಾದ್ರಲ್ಲ. ಮೊದ್ಲದ್ ಮಾಡಿದ್ರೆ ಯಾರು ಬೇಡ ಅಂದಿದ್ರು. ಅಟ್ಲೀಸ್ಟ್ ನಾನು ಖಂಡಿತವಾಗೂ ನನಗೆ ಖುಷಿ ಅನ್ಸುತ್ತೆ ಸರ್, ಸುಧಾಕರ್ ಅವರು ಅವ್ರ ತಂದೆ ತಾಯಿ ಕಲಿಸದೇ ಇರೋ ಸಂಸ್ಕಾರನ ನಾನು ಕಲಿಸಿದ್ದೀನಿ ಅಂತ. ಇನ್ನೇನು ಬೇಕು ಸರ್? ಏಮರ?
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.